ನಮಸ್ತೆ. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಮಹಾಶಿವರಾತ್ರಿಗೆ ಅಂದ್ರೆ ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆ ತುಂಬಾ ಜನ ಅಂದ್ರೆ ಭಕ್ತಾದಿಗಳೆಲ್ಲರೂ ಕೂಡ ಸೇರ್ಕೊಂಡು ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನ ಹೋಗ್ತಾ ಇದ್ದಾರೆ. ಇವರು ಕೂಡ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಕೇಳೋಣ ಯಾವ ರೀತಿ ಒಂದು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ, ಎಲ್ಲಿಂದ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ. ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಅಮೃತ ಅಂತ.
ಅಮೃತ ಅಂತೇಳಿ.
ಹಾಂ ಸರ್, ನಮ್ಮದು ಹುಣಸ್ಕಟ್ಟ ಬಂದ್ಬಿಟ್ಟು.
ನಿಮ್ದು ಯಾವ ಊರು? ಹುಣಸ್ಕಟ್ಟ.
ಹಾಂ ಸರ್.
ಅಂದ್ರೆ ಎಲ್ಲಿಂದ ಪಾದಯಾತ್ರೆ ಹೋಗ್ತಿದ್ದೀರಾ?
ನಾವು ತರೀಕೆರೆಯಿಂದ ಪಾದಯಾತ್ರೆ ಶುರು ಮಾಡಿದ್ದು.
ಹಾ.
ಮಧ್ಯಾಹ್ನ ಹನ್ನೆರಡು ಗಂಟೆ ತರೀಕೆರೆ ಬಿಟ್ವಿ.
ಹಾ.
ಈಗ ಲಿಂಗದಳ್ಳಿ ಮಧ್ಯಾಹ್ನ ಮೂರು ಗಂಟೆಗೆ ಬಂದ್ವಿ.
ಹಾ.
ಈಗ ದಾರಿ ಮಧ್ಯದಲ್ಲಿ ನಾವು ಉಡೆ ಹೋಗೋ ದಾರಿಯಲ್ಲಿ ನೀವು ಸಿಕ್ಕಿದ್ದು.
ಅಂದ್ರೆ ಈಗ ನೈಟ್ ಎಲ್ಲಿ ಸ್ಟೇ ಆಗ್ತೀರಾ?
ಸರ್, ಈಗ ನಾವು ಸಾಂತ್ವೇರಿಲಿ ಹೋಗಿ ಸ್ಟೇ ಆಗ್ತೇವೆ.
ಹಾ.
ಸಾಂತ್ವೇರಿಲಿ ಸ್ಟೇ ಆಗಿ ಬೆಳಿಗ್ಗೆ ಐದರಿಂದ ಆರು ಗಂಟೆ ಎದ್ದು ಫ್ರೆಶ್ ಅಪ್ ಆಗಿ ಅಲ್ಲಿಂದ ಮತ್ತೆ ಬಿಡ್ತೇವೆ.
ಅಂದ್ರೆ ಈಗ ಮಧ್ಯಾಹ್ನ ಸುಸ್ತಾದ ಏನಾದ್ರು ಒಂದಾದ್ರೆ ದೇವಸ್ಥಾನಗಳಲ್ಲಿ ಸ್ಟೇ ಆಗ್ತೀರಾ?
ಹಾಂ, ದೇವಸ್ಥಾನಗಳು ಸ್ಟೇ ಆಗ್ತೀವಿ ಸರ್.
ದೇವಸ್ಥಾನ ಸ್ಟೇ ಆಗ್ತೀರಾ. ಅಂದ್ರೆ ಈಗ ಯಾವತ್ತು ಹೋಗಿ ತಲುಪ್ತೀನಿ ಅನ್ನೋ ಒಂದು ಅಂದಾಜಿದೆ?
ಹೌದು ಹ್ಮ್, ಸರ್, ಮಂಗಳವಾರ ರಾತ್ರಿ ಇಲ್ಲ ಬುಧವಾರ ಬೆಳಿಗ್ಗೆ ಆದರೂ ಹೋಗಿ ತಲುಪ್ತೇವೆ ಅನ್ನೋ ಒಂದು ಹುಮ್ಮಸ್ಸಿದೆ.
ಇದಿದೆ.
ಹಾಂ.
ಹುಮ್ಮಸ್ಸಿದೆ. ಅಂದ್ರೆ ಬೇಕಾಗಿರ್ತಕ್ಕಂಥ ತಯಾರಿ ಎಲ್ಲ ಮಾಡ್ಕೊಂಡಿದ್ದೀರಾ?
ಹಾಂ ಸರ್, ಒಂದು ಎರಡು ತಿಂಗಳಿಂದನೇ ಪಾದಯಾತ್ರೆ ಹೋಗ್ಬೇಕು ಅನ್ನೋ ಒಂದು ಪ್ಲಾನಿಂಗ್ ಹಾಕೊಂಡು ಯಾವ ರೀತಿ ಅನುಭವ ಇರುತ್ತೆ ಅಂತಕ್ಕಂಥ ನಾವು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಹಾಗೆ ಭಕ್ತಿ ಅಂತಕ್ಕಂಥದ್ದು ಒಂದು ಮನಸ್ಸಿನಲ್ಲಿ ಇದೆ. ಮಂಜುನಾಥ ಸ್ವಾಮಿ, ಅಪ್ಪಟ ಮಂಜುನಾಥ ಸ್ವಾಮಿ ಭಕ್ತರಿದ್ದೇವೆ ನಾವು.
ಹಾ.
ಹಾಗಾಗಿ
ಅಂದ್ರೆ ಅಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಏನೇನು ಒಂದು ಒಂದು ಪೂಜೆ ಒಂದು ಕಾರ್ಯಕ್ರಮ ಏನೇನಿರುತ್ತೆ?
ಹ್ಮ್ ಸರ್.